ಪಾಂಡವಪುರ ಪಟ್ಟಣದಲ್ಲಿರುವ ಉಪವಿಭಾಗೀಯ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳಿಗೆ ಸರ್ಕಾರದ ನಿಯಮಾನುಸಾರ ಆಹಾರ ಪಟ್ಟಿಯಂತೆ ಪ್ರತಿದಿನ ಊಟ ವಿತರಿಸುತ್ತಿರುವ ಬಗ್ಗೆ ಪರಿಶೀಲಿಸಲಾಗಿದೆ. ಪಾಂಡವಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಸರಿಯಾಗಿ ಆಹಾರ ಕೊಡುತ್ತಿಲ್ಲ ಎಂದು ಕೆಲವರು ದೂರು ನೀಡಿದ್ದ ಹಿನ್ನೆಲೆ ಆಸ್ಪತ್ರೆ ಅಭಿವೃದ್ಧಿ ಸಮಿತಿಯ ನಿರ್ದೇಶಕರಾದ ರೈತ ಸಂಘದ ಯುವ ಮುಖಂಡ ಎಣ್ಣೆಹೊಳೆಕೊಪ್ಪಲು ಗ್ರಾಮದ ಮಂಜು ಅವರು ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಊಟ ವಿತರಿಸುವ ಸಮಯಕ್ಕೆ ಅಡುಗೆ ಮನೆಗೆ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದಾಗ ಬಿಸಿಯೂಟ ಹಾಗೂ ಆಹಾರ ಪಟ್ಟಿಯಂತೆ ಊಟವನ್ನು ವಿತರಿಸುತ್ತಿರುವುದು ವಾಸ್ತವವಾಗಿ ಗೊತ್ತಾಗಿದೆ. ಅಡುಗೆ ತಯಾರಕರು ಅಡುಗೆ ಮನೆಯಲ್ಲಿ ಬಿಸಿ ಮುದ್ದೆ, ಬಿಸಿ ಸಾಂಬಾರ್, ಅನ್ನ ಸೇರಿದಂತೆ ನಿಯಮಾನುಸಾರ ರೋಗಿಗಳಿಗೆ ಊಟ ವಿತರಿಸುತ್ತಿದ್ದಾರೆ. ಇದರಲ್ಲಿ ಯಾವುದೇ ಲೋಪವಿಲ್ಲ ಎಂದು ಆಸ್ಪತ್ರೆ ಅಭಿವೃದ್ಧಿ ಸಮಿತಿ ನಿರ್ದೇಶಕ ಮಂಜು ಅವರು ಸ್ಪಷ್ಟಪಡಿಸಿದ್ದಾರೆ.
ಬಣ್ಣ ಬಂದಿದ್ದಂತ ಅವಾಗ ನಾನು ಇರ್ಲಿಲ್ಲ.
ಹಾಂ, ನೋಡಿ, ಬಿಸಿ ಮುದ್ದೆನೇ ಹಿಂಭಾಗ ಮಾಡ್ತಾವ್ರೆ.
ಅದು ಏನೋ 12 ಗಂಟೆ ಮೇಲೆ ಮಾಡಿ ಮಾಡಿ ಕಟ್ಟೋದು.
ಇದೆ ಇದೆ ಇದೆ.
ಇದ್ದಿದ್ ನೋಡಿ ಕವರ್ಗೆ ಹಾಕಿ ತಂದು ಕೊಡ್ತಾರೆ ಅನ್ನಕ್ಕೆ.
ಕೊಡಕ್ ಸಾಧ್ಯನೇ ಇಲ್ಲ.
ಎಲ್ಲ ತಪ್ಕೊಂಡ್ರೆ ಹೋಗೋಣ ಅನ್ನೋದ.
ಎಷ್ಟು ಮಾಡಿ.
ಏ, ಇಲ್ಲ ಇಲ್ಲ.
ಅವ್ರು ಮಾಡಲಿ ಸುಮ್ಮನೆ.
ಏ, ಇಲ್ಲ ಇಲ್ಲ.
ಸ್ವಲ್ಪ ಸ್ವಲ್ಪ ನೀವು ಬರಲ್ಲ
ಇಲ್ಲ.
ಬರ್ತಾರೆ ಬಂದಿಲ್ಲ.
ಹಾಂ, ಬರ್ತಾರೆ ಬರ್ತಾರೆ, ಬರಲ್ಲ ಕೇಳಿದೆ ಇವಾಗ.
ಬರ್ತಾರೆ ಅಲ್ವಾ? ಬರೀ ಡೈಲಿ.
ನಿಮ್ಮ ಪಾಡ್ ನೀವು ಕೊಡಿ, ಕಾಯ್ಬೇಡಿ, ಅವ್ರು ಕೊಡ್ತಾರೆ.
ಡೈಲಿ ಬರಲಿ, ಯಾಕಂದ್ರೆ ನಮ್ಗೆ ಇನ್ನೂ ಫ್ರೆಶ್ ಆಗಿ ಕಾಣ್ತದೆ. ಜನಗಳು ಏನು ಅಂತ ಎತ್ತು ಅಂತ ನಿಮ್ಗೆ ಗೊತ್ತಾಗ್ತದೆ.
ಈಗ ಪೇಷಂಟ್ಗಳು ಕೇಳೋರು ಗೊತ್ತಾಯ್ತದೆ ಪಾಪ, ಎಲ್ಲರೂ ಹೇಳಿಲ್ಲ, ಯಾರೋ ಒಂದು ಒಬ್ರು.
ಅಯ್ಯೋ, ಒಬ್ರು ಏನಂದ್ರೆ ಗೊತ್ತಾ, ಜೊತೆಲಿ ಇರೋರು ಊಟ ಅರ್ಧಕ್ಕೆ ಬಂದ್ಬಿಟ್ರು ಇನ್ನೊಬ್ರು ಕೇಳ್ತಾರೆ. ಈಗ ಅರ್ವಿ ಸರ್ ಹತ್ರನೇ ಮನೆ ದಿವಸ ಪೇಷಂಟ್ ಊಟ ಇಸ್ಕೊಳ್ಳೋ ಹತ್ರ ಪೇಷಂಟ್ ಜೊತೆಲಿ ಇರೋರು ಊಟ ಮಾಡಿದ್ರು.
ಡಾಕ್ಟರ್ಗಳು ಇಲ್ಲೇ ಮಾಡ್ತಾರೆ.
ಡಾಕ್ಟರ್ಗಳಿಗೂ ಫಸ್ಟ್ ಊಟ ಹೋಗೋದು ಈಗ.
ಇಲ್ಲ.
ಎಷ್ಟು?
ಅವ್ರಿಗಿಲ್ಲ ಮುದ್ದೆ ಇಲ್ಲ. ನಮ್ಮ ಫೋಟೋ ನಮ್ಮನ್ನ ಗ್ಲಾಸ್ಗಳು ಮೇಕೆತ್ತಿ ಮೇಕೆತ್ತಿ ಬರವ ಬಾಕಿ ಬೇಗ.
ಇವರೆಲ್ಲ ಕೆಳಗಿದ್ದಾರೆ, ಮೇಲೆ ಬಂದವರಲ್ಲ.
ಮೇಲೆ ಶಿಫ್ಟ್ ಮಾಡೋಣ.
ತಟ್ಟೆ ಮೇಲೆ ಇಟ್ಕೊಳ್ಳಿ. ಅಲ್ಲಿ ಫೋಟೋ ನೋಡ್ಬೇಕು ನೀವು, ನಾಳೆ ಪೇಪರಲ್ಲಿ ಬರ್ಬೇಕು.
ಹೆಂಗೈತೆ ಊಟ?
ಚೆನ್ನಾಗೈತೆ ಸರ್.
ಏನೇನು ಕೊಟ್ಟಿದ್ದಾರೆ ಇವತ್ತು?
ಮೊಟ್ಟೆ, ಬಾಳೆಹಣ್ಣು, ಅನ್ನ, ಸಾಂಬಾರು.
ಪಲ್ಯ ಕೊಟ್ರಿ.
ಯಾರು ಅಡ್ಮಿಟ್ ಆಗಿದ್ದಾರೆ?
ನಮ್ಮ ನಾದ್ನಿ.
ಹೌದಾ, ಚೆನ್ನಾಗೈತಾ ಊಟ?
ಡೆಲಿವರಿ ಪಾಪು.
ಡೆಲಿವರಿದಾಗಿದೆ ಪಾಪ, ಡೆಲಿವರಿ ಕೇಸ್.
ಹಾ, ಇದು ಡೆಲಿವರಿ ಕೇಸು, ಅದು ಕೇಳಿ ಡೆಲಿವರಿ ಕೇಸ್.
ತಟ್ಟೆಲವ. ಇಷ್ಟೇನಾ ಇರೋದು?
ಈಸ್ಕೊಂಡವ್ರು ಹೋಗಿ ಜಾಗ ಬಿಡವಾ. ಬನ್ನಿ, ನಮಗೆ ಕರೀತಾವ್ರೆ.
2 ನಿಮಿಷ ಬರ್ತಾವ್ರೆ.
ಎಷ್ಟು ಕೌಂಟ್ ಮಾಡಿ ಲಾಸ್ಟಲ್ಲಿ ಅವ್ರಿಗೆ ಸಿಸ್ಟರ್ಗೆ ಹೇಳ್ಬಿಡು. ಎಷ್ಟು ಇಸ್ಕೊಂಡವ್ರು. 165. ಎಷ್ಟು?
ನೀವು ನೋಡಿದಂಗೆ ಗುಣಮಟ್ಟದ ಆಹಾರವನ್ನ ರೋಗಿಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ. ನಿನ್ನೆ ಒಂದು ಯಾರೋ ಕಂಪ್ಲೇಂಟ್ ಮಾಡಿದ್ರು, ಹಾಗಾಗಿ ನಾವು ಇವತ್ತು ವಿಸಿಟ್ ಮಾಡಿ ಪರಿಶೀಲನೆ ಮಾಡಿದ್ವು. ನಿಜಕ್ಕೂ ಕೂಡ ಒಳ್ಳೆ ಊಟನ ಏನು ನಾವು ಮನೆಯಲ್ಲಿ ಏನ್ ಮಾಡ್ತೀವಿ ಆ ಥರ ಒಳ್ಳೆ ಮುದ್ದೆ ಊಟ ಮತ್ತೆ ತರಕಾರಿ ಪಲ್ಯ, ಮೊಟ್ಟೆ, ಬಾಳೆಹಣ್ಣು ಪ್ರತಿದಿನ ರಾತ್ರಿ ಮತ್ತೆ ಮಧ್ಯಾಹ್ನ ಊಟ ಕೊಡ್ತಾರೆ. ಬೆಳಗ್ಗೆ ಮತ್ತೆ ಬ್ರೆಡ್ ಮತ್ತೆ ಕಾಫಿನ ಬೆಳಗ್ಗೆ ಟೈಮ್ನಲ್ಲಿ ಕೊಡ್ತಾರೆ. ಗುಣಮಟ್ಟದ ಆಹಾರ ಕೊಡ್ತಾ ಇದ್ದಾರೆ. ಅದನ್ನ ಪರಿಶೀಲನೆ ಮಾಡ್ಬೇಕು ಅಂದ್ರೆ ಇವತ್ತು ನಾನು ವಿಸಿಟ್ ಮಾಡಿದಾಗ ತುಂಬಾ ನೀಟಾಗಿ ಮಾಡ್ತಾ ಇದ್ದಾರೆ, ಯಾವುದೇ ತರ ತೊಂದರೆ ಇಲ್ಲ. ನಾನೆಲ್ಲ ರೋಗಿಗಳನ್ನ ಕೇಳಿದಂತ ಸಂದರ್ಭದಲ್ಲಿ ಪ್ರತಿಯೊಬ್ಬರು ಕೂಡ ಒಳ್ಳೆಯ ಆಹಾರವನ್ನು ಕೊಡ್ತಾ ಇದ್ದಾರೆ ಅಂತಕ್ಕಂಥ ಭಾವನೆಯನ್ನ ವ್ಯಕ್ತಪಡಿಸಿದ್ರು.
ಯಾವ ಥರ ಇದೆ ಸರ್ ಯಾವ್ದು ವ್ಯವಸ್ಥೆ?
ಸೊ ನಮ್ಮಲ್ಲಿ ಊಟ ತುಂಬ ಚೆನ್ನಾಗಿ ನಡೀತಾ ಇದೆ. ಸೊ ಇವರು ಒಂದು ಮೂಲತಃ ಅರಸೀಕೆರೆ ಒಂದು ಟೆಂಡರ್ ಆಗಿದೆ ಅವ್ರಿಗೆ. ಪ್ರತಿನಿತ್ಯ ಏನು ಮೆನು ನಮ್ಮ ಸರ್ಕಾರದ ಮೇಲೆ ಆದೇಶದ ಮೇರೆಗೆ ಮೆನು ಚಾರ್ಟ್ ಇರ್ತದೆ. ಆ ಮೆನು ಚಾರ್ಟ್ ಪ್ರಕಾರನೇ ನಾವು ಬೆಳಿಗ್ಗೆ ಬ್ರೆಡ್ಡು ಮತ್ತು ಕಾಫಿ ಆಗ್ಬೋದು, ಮಧ್ಯಾಹ್ನ ಮುದ್ದೆ ಮತ್ತು ಒಂದು ರೈಸು ಮತ್ತು ರಸಮ್ಮು, ಮಜ್ಜಿಗೆ, ಒಂದು ಪಲ್ಯ ಮತ್ತು ಮೊಟ್ಟೆ, ಬಾಳೆಹಣ್ಣು ಮಧ್ಯಾಹ್ನ ಮತ್ತು ರಾತ್ರಿ ಎರಡು ಟೈಮು ಕೂಡ ಏನು ಮೆನು ಪ್ರಕಾರನೇ ನಾವು ಕೊಡ್ತಾ ಇದ್ದೀವಿ. ಎಲ್ಲ ರೋಗಿಗಳ ತುಂಬ ಸಂತೋಷದಿಂದ ಅದನ್ನು ಒಪ್ಕೊಂಡಿದ್ದಾರೆ, ಊಟ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಕೂಡ ಆಲ್ರೆಡಿ ಮಾತಾಡ್ಸಿದ್ದೀರಾ, ಮಾತಾಡಿಸಿ ಅದ್ರ ಬಗ್ಗೆ ಫೀಡ್ಬ್ಯಾಕ್ ತಗೊಂಡಿದ್ದೀರಾ. ಸೊ ಅದಕ್ಕೆ ಗೊತ್ತಾಗುತ್ತೆ, ನಮ್ಮ ಕೊಡುವಂಥ ಆಹಾರದಲ್ಲಿ ತುಂಬ ಗುಣಮುಖವಾಗಿ ಕೂಡ ಕೊಡ್ತಾ ಇದ್ದೀವಿ.